ನಮಸ್ಕಾರ ಕರ್ನಾಟಕ. ಪೋಸ್ಟ್ ಆಫೀಸ್ನಲ್ಲಿ ಒಂದು ಹೊಸ ಸ್ಕೀಮ್ ಬಂದಿದೆ, ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ಪೋಸ್ಟ್ ಆಫೀಸ್ನಲ್ಲಿ 2 ಲಕ್ಷ ದುಡ್ಡು ಇಟ್ಟರೆ ಅಂದುಕೊಳ್ಳಿ, ಬರೀ ಬಡ್ಡಿಯಿಂದಲೇ 29,776 ರೂಪಾಯಿ ಸಿಗುತ್ತೆ. ಹೌದು, ಬ್ಯಾಂಕ್ಗಳಲ್ಲಿ FD ಇರುವಂತೆ ಅಂಚೆ ಕಚೇರಿಯಲ್ಲಿ TD ಅಂದರೆ ಟೈಮ್ ಡಿಪಾಸಿಟ್ ಸೌಲಭ್ಯವಿದ್ದು, ಇದು ಬ್ಯಾಂಕ್ಗಳ FDಯನ್ನೇ ಹೋಲುತ್ತದೆ. ಅಂಚೆ ಕಚೇರಿಯಲ್ಲಿ ಹೂಡಿಕೆ ಯೋಜನೆಗಳ ಜೊತೆಗೆ ಉಳಿತಾಯ ಖಾತೆ ಅಂದರೆ ಸೇವಿಂಗ್ ಅಕೌಂಟ್ ಮತ್ತು RD ಮತ್ತು FD ಮುಂತಾದ ಉಳಿತಾಯ ಯೋಜನೆಗಳಲ್ಲಿ ಕೂಡ ಖಾತೆಯನ್ನು ತೆರೆಯಬಹುದು. ಇನ್ನು ಅಂಚೆ ಕಚೇರಿಯಲ್ಲಿ ಉಳಿತಾಯ ಯೋಜನೆಗಳ ಅಡಿಯಲ್ಲಿ ಖಾತೆಯನ್ನು ತೆರೆಯುವ ಮೂಲಕ ನೀವು ಬ್ಯಾಂಕುಗಳಿಗಿಂತ ಹೆಚ್ಚಿನ ಬಡ್ಡಿಯನ್ನು ಪಡೆಯುವುದಲ್ಲದೆ ನಿಮ್ಮ ಹಣವು ಇಲ್ಲಿ ಸಂಪೂರ್ಣವಾಗಿ ಸುರಕ್ಷಿತವಾಗಿರ್ತದೆ ಎಂದು ಹೇಳಲಾಗುತ್ತಿದೆ. ಇನ್ನು ಅಂಚೆ ಕಚೇರಿಯ ಒಂದು ಯೋಜನೆಯಲ್ಲಿ ನೀವು 2 ಲಕ್ಷ ಠೇವಣಿ ಮಾಡಿದರೆ 29,776 ಸ್ಥಿರ ಬಡ್ಡಿಯನ್ನು ಪಡೆಯಬಹುದು. ಹೌದು, ಇದೊಂದು ಹೊಸ ಸ್ಕೀಮ್ ಆಗಿದೆ. ಇನ್ನು ಪೋಸ್ಟ್ ಆಫೀಸ್ನಲ್ಲಿ 2 ವರ್ಷಗಳ ಟೈಮ್ ಡಿಪಾಸಿಟ್ ಮೇಲೆ 7% ಬಡ್ಡಿ ನೀಡಲಾಗುತ್ತಿದೆ. ಹೌದು, ಅಂಚೆ ಕಚೇರಿಯು ತನ್ನ ಗ್ರಾಹಕರಿಗೆ 1 ವರ್ಷ, 2 ವರ್ಷ, 3 ವರ್ಷ ಮತ್ತು 5 ವರ್ಷಗಳ ಅವಧಿಗೆ ಟೈಮ್ ಡಿಪಾಸಿಟ್ ಖಾತೆಗಳನ್ನು ತೆರೆಯುವ ಸೌಲಭ್ಯವನ್ನು ಒದಗಿಸುತ್ತಿದೆ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಅಂಚೆ ಕಚೇರಿಯು ಟೈಮ್ ಡಿಪಾಸಿಟ್ ಖಾತೆಗಳಿಗೆ ಶೇಕಡ 6.9ರಿಂದ 7.5ರವರೆಗೆ ಬಡ್ಡಿಯನ್ನು ನೀಡುತ್ತಿದೆ. ಅಂಚೆ ಕಚೇರಿಯಲ್ಲಿ 2 ವರ್ಷಗಳ ಟೈಮ್ ಡಿಪಾಸಿಟ್ಗೆ ಶೇಕಡ 7ರಷ್ಟು ಬಡ್ಡಿಯನ್ನು ನೀಡಲಾಗುತ್ತಿದೆ. ನೀವು 2 ಲಕ್ಷ ರೂಪಾಯಿ ಠೇವಣಿ ಇಟ್ಟರೆ ಮುಕ್ತಾಯದ ಸಮಯದಲ್ಲಿ ನಿಮಗೆ ಒಟ್ಟು 2,29,776 ರೂಪಾಯಿ ಸಿಗುತ್ತದೆ. ಇದು ಒಂದು ಅದ್ಭುತವಾದ ಯೋಜನೆ ಎಂದು ಹೇಳಬಹುದು. ದೇಶದ ಯಾವುದೇ ನಾಗರಿಕರು ಅಂಚೆ ಕಚೇರಿಯ ಟೈಮ್ ಡಿಪಾಸಿಟ್ ಯೋಜನೆಯಲ್ಲಿ ಖಾತೆಯನ್ನು ತೆರೆಯಬಹುದು. ನೀವು ಈ ಟೈಮ್ ಡಿಪಾಸಿಟ್ ಖಾತೆಯಲ್ಲಿ ಕನಿಷ್ಠ 1,000 ರೂಪಾಯಿಗಳಂತೆ ಠೇವಣಿ ಕೂಡ ಮಾಡಬಹುದು. ಆದರೆ ಅದರಲ್ಲಿ ಗರಿಷ್ಠ ಠೇವಣಿ ಮಿತಿ ಇಲ್ಲ. ಗ್ರಾಹಕರು ತನಗೆ ಬೇಕಾದಷ್ಟು ಹಣವನ್ನು ಠೇವಣಿ ಮಾಡಬಹುದು. ಅಂಚೆ ಕಚೇರಿಯಲ್ಲಿ 2 ವರ್ಷಗಳ ಟೈಮ್ ಡಿಪಾಸಿಟ್ 2 ಲಕ್ಷ ರೂಪಾಯಿಗಳನ್ನು ಠೇವಣಿ ಮಾಡಿದರೆ ನೀವು ಮುಕ್ತಾಯದ ಸಮಯದಲ್ಲಿ ಒಟ್ಟು 2,29,776 ರೂಪಾಯಿಗಳನ್ನು ಪಡೆಯುತ್ತೀರಿ.
ಇದರಲ್ಲಿ ನಿವ್ವಳ ಮತ್ತು ಸ್ಥಿರ 29,776 ರೂಪಾಯಿಗಳು ಸೇರಿವೆ. ನೀವು ಟೈಮ್ ಡಿಪಾಸಿಟ್ ಖಾತೆಯನ್ನು ತೆರೆದ ತಕ್ಷಣ ಮುಕ್ತಾಯದ ಸಮಯದಲ್ಲಿ ನೀವು ಇಷ್ಟು ಹಣವನ್ನು ಪಡೆಯುತ್ತೀರಿ ಎಂದು ನಿಮಗೆ ತಿಳಿಯುತ್ತದೆ. ಅಂಚೆ ಕಚೇರಿಯಲ್ಲಿ ಟೈಮ್ ಡಿಪಾಸಿಟ್ ಖಾತೆಯನ್ನು ತೆರೆಯಲು ನೀವು ಅಂಚೆ ಕಚೇರಿಯಲ್ಲಿಯೇ ಉಳಿತಾಯ ಖಾತೆಯನ್ನು ಹೊಂದಿರಬೇಕು. ಹೌದು, ಅಂಚೆ ಕಚೇರಿಯಲ್ಲಿಯೇ ಉಳಿತಾಯ ಖಾತೆಯನ್ನು ಹೊಂದಿರಲೇಬೇಕು. ಇನ್ನು ಅಂಚೆ ಕಚೇರಿ ಟೈಮ್ ಡಿಪಾಸಿಟಲ್ಲಿ ಪ್ರಸ್ತುತ ಬಡ್ಡಿದರಗಳು ಹೀಗಿವೆ. ಅಂಚೆ ಕಚೇರಿ ಸಮಯ ಠೇವಣಿ ಯೋಜನೆಯು 1 ವರ್ಷದಿಂದ 5 ವರ್ಷಗಳವರೆಗೆ ಹೊಂದಿಕೊಳ್ಳುವ ಹೂಡಿಕೆ ಅವಧಿಗಳನ್ನು ನೀಡುತ್ತದೆ. ಠೇವಣಿಯ ಅವಧಿಯನ್ನು ಆಧರಿಸಿ ಬಡ್ಡಿ ದರಗಳು ಬದಲಾಗುತ್ತಾ ಬರುತ್ತವೆ. ಪ್ರಸ್ತುತ ಅನ್ವಯ ಆಗುವ ಬಡ್ಡಿ ದರಗಳು ಹೀಗಿವೆ. 1 ವರ್ಷದ ಟೈಮ್ ಡಿಪಾಸಿಟ್ ಬಡ್ಡಿ ದರ ವಾರ್ಷಿಕಕ್ಕೆ 6.9%. ಇನ್ನು 2 ವರ್ಷದ ಬಡ್ಡಿ ದರ 7%. 3 ವರ್ಷದ ಟೈಮ್ ಡಿಪಾಸಿಟ್ ಬಡ್ಡಿ ದರ ವಾರ್ಷಿಕ 7.1%. ಇನ್ನು 5 ವರ್ಷದ ಟೈಮ್ ಡಿಪಾಸಿಟ್ ಬಡ್ಡಿ ದರ ವಾರ್ಷಿಕ 7.5% ಇರುತ್ತದೆ. ಇದು ವಿಭಾಗ 80C ಅಡಿಯಲ್ಲಿ ತೆರಿಗೆ ಪ್ರಯೋಜನಗಳಿಗೆ ಅರ್ಹವಾಗಿರುತ್ತದೆ. ಇನ್ನು ಈ ಅಂಚೆ ಕಚೇರಿಯಲ್ಲಿ ಟೈಮ್ ಡಿಪಾಸಿಟ್ ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಪ್ರಯೋಜನಗಳು ಹೀಗಿವೆ. ಕನಿಷ್ಠ ಠೇವಣಿ ಅವಶ್ಯಕತೆ 1,000 ರೂಪಾಯಿಯಿಂದ 2 ಲಕ್ಷದವರೆಗೂ ಹಾಕಬಹುದು. ಆದರೆ ಇದಕ್ಕೆ ಗರಿಷ್ಠ ಮಿತಿ ಇಲ್ಲ. ಇನ್ನು ಖಾತರಿಪಡಿಸಿದ ಆದಾಯ ಹೇಗಿರುತ್ತಂದರೆ, ಸರ್ಕಾರಿ ಬೆಂಬಲಿತ ಯೋಜನೆಯು ನಿಮ್ಮ ಹೂಡಿಕೆಯ ಸಂಪೂರ್ಣ ಸುರಕ್ಷತೆಯನ್ನು ಖಚಿತಪಡಿಸುತ್ತದೆ. ಇನ್ನು ಹೊಂದಿಕೊಳ್ಳುವ ಅವಧಿಗಳು ಹೇಗೆಂದರೆ, ನಿಮ್ಮ ಹಣಕಾಸಿನ ಗುರಿಗಳ ಪ್ರಕಾರ 1 ಅಥವಾ 2 ಅಥವಾ 3 ಅಥವಾ 5 ವರ್ಷಗಳಿಂದ ನೀವು ಆರಿಸಿಕೊಳ್ಳಬಹುದು. ಇನ್ನು ಅಕಾಲಿಕ ಹಿಂಪಡೆಯುವಿಕೆ ಸೌಲಭ್ಯ ಕೂಡ ಇರುತ್ತದೆ. ಹೌದು, ಕೆಲವು ಷರತ್ತುಗಳ ಅಡಿಯಲ್ಲಿ ಅಕಾಲಿಕ ಹಿಂಪಡೆಯುವಿಕೆ ಲಭ್ಯ ಇರುತ್ತದೆ. ಇನ್ನು ತೆರಿಗೆ ಪ್ರಯೋಜನಗಳು ಹೇಗೆಂದರೆ, 5 ವರ್ಷಗಳ ಟೈಮ್ ಡಿಪಾಸಿಟ್ ಇದರಲ್ಲಿ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ 80C ಅಡಿಯಲ್ಲಿ ಕಡಿತಗಳಿಗೆ ಅರ್ಹತೆ ಪಡೆಯುತ್ತದೆ. ಇದು ತುಂಬ ಉಪಯುಕ್ತವಾಗಿರುವ ಪ್ರಯೋಜನವಾಗಿದೆ. ಇನ್ನು ಖಾತೆ ವರ್ಗಾವಣೆ ಬಗ್ಗೆ ಹೇಳಬೇಕೆಂದರೆ, ನಿಮ್ಮ ಟೈಮ್ ಡಿಪಾಸಿಟ್ ಖಾತೆಯನ್ನು ಭಾರತ ಆದ್ಯಂತ ಯಾವುದೇ ಅಂಚೆ ಕಚೇರಿಗೆ ಶಾಖೆಗೆ ಸುಲಭವಾಗಿ ನೀವು ವರ್ಗಾಯಿಸಬಹುದು. ಇನ್ನೂ ಹೆಚ್ಚಿನ ವಿವರಗಾಗಿ ನೀವು ಅಂಚೆ ಕಚೇರಿಗೆ ಭೇಟಿ ನೀಡಿ ಮತ್ತು ಇದರ ಬಗ್ಗೆ ನೀವು ಡೀಟೇಲಾಗಿ ತಿಳಿದು ನೀವು ಠೇವಣಿ ಮಾಡಬಹುದು. ಗೆಳೆಯರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.